ಕೆಪಿಸಿಸಿ ರಾಜ್ಯ ಉಪಾಧ್ಯಕ್ಷರಾದ ಎಂ. ನಾರಾಯಣಸ್ವಾಮಿರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಶುಭ ಕೋರಿದ ಕೆಪಿಸಿಸಿ ಅಸಂಘಟಿತ ವಿಭಾಗದ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ಸತ್ಯನಾರಾಯಣ್ ಕೆ ಹಾಗೂ ಹೊರಮಾವು ಕಾಂಗ್ರೆಸ್ ಮಹಿಳಾ ಬ್ಲಾಕ್ ಅಧ್ಯಕ್ಷರಾದ ಎ ಶೈಲಜಾರವರು ಹಾಗೂ ಅನೇಕ ಕಾಂಗ್ರೆಸ್ ಮುಖಂಡರು ಸನ್ಮಾನಿಸಿ ಶುಭ ಹಾರೈಸಿದರು.
ಇವತ್ತು ನಾರಾಯಣಸ್ವಾಮಿ ಅವರ ಹುಟ್ಟುಹಬ್ಬ ವಿಜೃಂಭಣೆಯಿಂದ ಆಚರಣೆ ನಡೀತಿದೆ. ನೀವು ಸಹ ಬಂದು ಅನೇಕ ವರ್ಷಗಳಿಂದ ಶುಭ ಕೋರ್ತಾ ಇದ್ದೀರಾ. ಇವತ್ತೇನು ಹೇಳ್ತೀರಾ ಸರ್?
ಇವತ್ತು MLC Narayanaswamy ಅಣ್ಣವ್ರದ್ದು ಹುಟ್ಟುಹಬ್ಬದ ಶುಭಾಶಯಗಳು. ಅವ್ರಿಗೆ ಆಯುಷು ಆರೋಗ್ಯ ಎಲ್ಲ ಕೊಟ್ಟು ಉನ್ನತ ಸ್ಥಾನಮಾನಗಳು ಕೊಟ್ಟು ಮತ್ತೆ MLC ಆಗಿ ಮತ್ತೆ ಮಿನಿಸ್ಟರ್ ಆಗಲಿ ಅಂತ ನಾವು ಆಶಿಸ್ತೀವಿ. ಮತ್ತು ಇವತ್ತು ಸಾವಿರಾರು ಜನಕ್ಕೆ ಹೆಣ್ಮಕ್ಳಿಗೆ ಸೀರೆ ಉಡುಗೊರೆ ಕೊಟ್ಟಿದ್ದಾರೆ. ಅದು ಗೌರಿ ಗಣೇಶ ಹಬ್ಬದ ಉಡುಗೊರೆ. ಇವತ್ತು ಅವ್ರ ಹೆಣ್ಮಕ್ಳೆಲ್ಲ ಬಯಸಿ ಅವರು ಹುಟ್ಟುಹಬ್ಬದ ದಿನ ಕೊಡಲೇಬೇಕು ಅಂತ ಇವತ್ತು ಅವ್ರ ಪ್ರಕಾರ, ಹೆಣ್ಮಕ್ಳ ಪ್ರಕಾರ, ಅಲ್ಲಿರೋ ಜನಗಳ ಅಭಿಪ್ರಾಯಗಳ ಪ್ರಕಾರ ಇವತ್ತು ಹೆಣ್ಮಕ್ಳಿಗೆ ಗೌರಿ ಗಣೇಶ ಹಬ್ಬದ ಉಡುಗೊರೆ ಕೊಟ್ಟಿದ್ದಾರೆ. ಮತ್ತು ಸಾವಿರಾರು ಜನ ಸಂಖ್ಯೆಯಲ್ಲಿ ನಮ್ಮ ಕ್ಷೇತ್ರದಿಂದ ಮತ್ತು ನಮ್ಮ ಜಿಲ್ಲೆಯಿಂದ, ಹಲವಾರು ಜಿಲ್ಲೆಗಳಿಂದ ಬಂದು ಇವತ್ತು ಆಶೀರ್ವಾದ ಮಾಡಿದ್ದಾರೆ ನಾರಾಯಣಸ್ವಾಮಣ್ಣವ್ರಿಗೆ ನಮ್ಮ ಕಾರ್ಯಕರ್ತರು ಮತ್ತು ಅಭಿಮಾನಿಗಳು ಎಲ್ಲರೂ. ಮತ್ತು ಅವ್ರಿಗೆ ಹೃದಯಪೂರ್ವಕ ಹುಟ್ಟುಹಬ್ಬದ ಶುಭಾಶಯಗಳು.
ಸರ್, ಇವತ್ತು ಸಾಮಾನ್ಯ ಕಾರ್ಯಕರ್ತನಾಗಿ ಇಲ್ಲಿವರೆಗೂ ಬೆಳೆದು ಬಂದ ರೀತಿ ಇವತ್ತೊಬ್ಬ ಸಚೇತಕರಾಗಿ ಕೆ.ಆರ್. ಪುರಂ ತನ್ನದೇ ಆದಂಥ ಬೀಡು ಕೊಡುಗೆಗಳು ನೀಡಿದ್ದಾರೆ. ಇವತ್ತೇನು ಹೇಳ್ತೀರಾ ಸರ್ ಅವರು?
ಅವರು ನಮ್ಮ KPCC vice president, ಮತ್ತು ಅವರು ಸಚೇತಕರಾಗಿದ್ದರು, ಮತ್ತು MLC ಆಗಿದ್ದರು. ಈಗ ಮತ್ತೆ KPCC vice president ಆಗಿದ್ದಾರೆ, ಮತ್ತೆ MLC ಸ್ಥಾನಕ್ಕೆ ಬರ್ತಾರೆ ಅಂತ ನಾವು ಇದಾಗಿದ್ದೀರಿ. ಯಾಕಂದರೆ ಅವರು ಸಮಾಜ ಸೇವೆ ಅಪಾರವಾಗಿ ಕೊಟ್ಟಿದ್ದಾರೆ. ಮತ್ತು ಅವ್ರ ಅಧಿಕಾರದಲ್ಲಿ ಇದ್ದಾಗ ಕೂಡ 7 ವರ್ಷ MLC ಆಗಿದ್ದಾಗ ತುಂಬ ಚೆನ್ನಾಗಿ ಕಾರ್ಯನಿರ್ವಹಿಸಿದ್ದಾರೆ. ಮತ್ತು ಸಚೇತಕರಾಗಿ ಪ್ರಮೋಟ್ ಕೂಡ ಆಗಿದ್ದಾರೆ. ಮತ್ತೆ ಮತ್ತೆ ಇನ್ನೊಂದು ಸಾರಿ ಮಿನಿಸ್ಟರ್ ಆಗಲಿ ಅಂತ ನಮ್ಮ ಆಶಯ, ಆಮೇಲೆ ನಮ್ಮ ಅಭಿಮಾನ, ನಮ್ಮ ಈ ಒಂದು ಆಶೀರ್ವಾದ ನಮ್ಮ ಕಾನ್ಸ್ಟಿಟ್ಯೂನ್ಸಿಯಿಂದ ಮತ್ತು ನಮ್ಮ KPCCಯಿಂದ ಎಲ್ಲರ ಒಂದು ಆಶಿಸ್ತೇವೆ ಅವರು ಮಿನಿಸ್ಟರ್ ಆಗಲಿ ಅಂತ.
Thank you. ಮಾಜಿ MLCಗಳಾದಂಥ ನಾರಾಯಣಸ್ವಾಮಿ ಅವರ ಹುಟ್ಟುಹಬ್ಬ ಸುಮಾರು ವರ್ಷಗಳಿಂದ ನೋಡ್ತಾ ಇದ್ದೀರಾ. ನೀವು ಹೊರಮಾವು ಬ್ಲಾಕ್ ಮಹಿಳಾ ಅಧ್ಯಕ್ಷರಾಗಿ ಏನು ಹೇಳ್ತೀರಾ ಮೇಡಮ್?
ಮೊದಲನೇದಾಗಿ ನಾರಾಯಣ ಸ್ವಾಮಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವ್ರಿಗೆ ಆರೋಗ್ಯ ಆಯುಷ್ ಎಲ್ಲ ಕೊಟ್ಟು ದೇವರು ಒಳ್ಳೇದು ಮಾಡಲಿ ಅವ್ರಿಗೂ ಅವರ ಕುಟುಂಬಕ್ಕೆ. ಮೊದಲಾಗಿ ನಾವು ನಾರಾಯಣ ಸ್ವಾಮಿ ಅವ್ರ ಬಗ್ಗೆ ಏನು ಹೇಳೋದಕ್ಕೂ ನಾವು ಹೆಮ್ಮೆ ಪಡಬೇಕು. ಅವರು KPCCಯಲ್ಲಿ ಮಹಿಳಾ ವಿಂಗಿಗೆ ಇನ್ಚಾರ್ಜರ್ ಆಗಿ ಹೆಣ್ಮಕ್ಳ ಕಷ್ಟ ಸುಖಗಳನ್ನು ಹಾಗೂ ನಾವೇನೇ ಕೇಳಕ್ಕೆ ಹೋದರೂ ಕೂಡ ಚೆನ್ನಾಗಿ ನಮಗೆ ರೆಸ್ಪಾನ್ಸ್ ಮಾಡ್ತಾರೆ. ಹಾಗೂ ಕ್ಷೇತ್ರಕ್ಕೆ ಬಂದರೆ ಪ್ರತಿಯೊಂದು ಕ್ಷೇತ್ರದಲ್ಲೂ ನಮ್ಮ KR Puram ಕ್ಷೇತ್ರದಲ್ಲಿ ವಾರ್ಡ್ಗೆ, ಬೂತ್ಗೆ, ಪ್ರತಿಯೊಂದು ಕಡೆಯೂ ನಾವು ಕರೆದಿದ್ದ ಕಾರ್ಯಕ್ರಮಗಳಿಗೆ ಯಾವುದೇ ರೀತಿ ಅಡಚಣೆ ಇಲ್ದಿರ ಬರ್ತೀನಿ ಅಂತ ಹೇಳಿ ಬಂದು, ಕಾಲ ಅವಕಾಶ ಕೊಟ್ಟಿದ್ದ ಸಮಯಕ್ಕೆ ಬಂದು ನಮ್ಮ ಜೊತೆ ಪಾಲ್ರಾಗ್ತಾರೆ. ಹಾಗೂ ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ಸಭೆಯಲ್ಲೂ ಜನರ ಜೊತೆ ಒಂದುಡುಗಿ ಅವ್ರ ಕಷ್ಟ ಸುಖಗಳನ್ನು ಕೇಳಿ ಅದನ್ನು ಸಾಲ್ವ್ ಮಾಡೋಕ್ಕೆ ಬಹಳ ಪ್ರಯತ್ನ ಪಟ್ಟು ಕೆಲವು ಹೆಣ್ಮಕ್ಳ ಕಷ್ಟ ಸುಖಗಳು ಅಂತ ಮನೆ ಬಾಗ್ಲಿಗೆ ಹೋದಾಗ ಸಹಾಯನೂ ಮಾಡಿದ್ದಾರೆ. ಇದ್ರ ಮೇಲೆ ನಾವು ನಾರಾಯಣ ಸ್ವಾಮಿ ಅಣ್ಣ ಬಗ್ಗೆ ಏನು ಹೇಳೋದಿಲ್ಲ. ಅವರು ನಮಗೆ ಒಬ್ಬರು ದೊಡ್ಡ ಅಣ್ಣನಾಗಿ ನಮ್ಮ ಕ್ಷೇತ್ರಕ್ಕೆ ಆಗಲಿ ಕೆಪಿಸಿಸಿಗಾಗಲಿ ನಮಗೆಲ್ಲ ಒಂದು ಬೆಂಗಾವಲಾಗಿ.